Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಲ್ಲಿ ಏನೇನು ನಡೀತು ಆಯ್ತಾ, ಅದ್ರ ವಿಷಯಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ನಾನು ಇಲ್ಲಿ ನಿಜವಾಗೂ ಮಾತಾಡೋಕೆ ಹೊರಟಿರೋದು ಏನಪ್ಪ ಅಂತಂದರೆ, ಇಲ್ಲಿ ರಕ್ಷಿತಾ ಅಂತಂದರೆ ಸೆಂಟರ್ ಆಫ್ ಅಟ್ರಾಕ್ಷನ್ನು, ಅದನ್ನ ತಿಳ್ಕೊಳ್ಳಿ ಫಸ್ಟು. ನೆಗೆಟಿವ್ ಯಾರ್ಯಾರು ಮಾಡ್ತಾ ಇದ್ದೀರಾ ಅಂದರೆ, ನಿನ್ನೆ ಏನು ಸುದೀಪ್ ಸರ್ ಅವರು ರಕ್ಷಿತನಿಗೆ ಹೇಳಿದ್ದು ಅದೇ ರೀತಿ ಆಯಿತಾ, ರಕ್ಷಿತಾ ಏನು ಕಾವ್ಯ ಬಗ್ಗೆ ಕೆಲವೊಂದು ವಿಷಯಗಳು ಅಂದರೆ ಕ್ಯಾಪ್ಟನ್ ಆಗಿದ್ದು ಮನೆಯವ್ರಿಗೆ ಯಾರಿಗೂ ಇಷ್ಟ ಇಲ್ಲ, ಅದನ್ನ ಹೇಳೋಕ್ಕೂ ಧೈರ್ಯ ಇಲ್ಲ, ಅವ್ರವ್ರ ಮನ್ಸನ್ನು ತಟ್ಕೊಂಡು ಹೇಳ್ಬಿಡ್ಲಿ ಆಯಿತಾ, ಕಾವ್ಯ ಕ್ಯಾಪ್ಟನ್ ಆಗಿದ್ದು ಯಾರ್ಯಾರಿಗೆಲ್ಲ ಇಷ್ಟ ಇದೆ ಅಂತ. ನೋಡಿ, ಸತ್ಯ ಮಾತನಾಡೋಕ್ಕೂ ಧೈರ್ಯ ಬೇಕು, ದಮ್ ಬೇಕು. ಅದನ್ನ ರಕ್ಷಿತಾ ನೇರವಾಗಿ ಹೇಳಿದಾಳೆ, ನೇರವಾಗಿ ಧೈರ್ಯದಿಂದ ರಕ್ಷಿತಾ ಕ್ಯಾಪ್ಟನ್ ಆಗಿದ್ದು ಇಲ್ಲಿ ಕೆಲವ್ರಿಗೆ ಇಷ್ಟ ಇಲ್ಲ, ಅದನ್ನ ಒಪ್ಕೊಳಕ್ಕೆ ಯಾರೂ ರೆಡಿ ಇಲ್ಲ, ಸರಿಯಾ? ಓಕೆ, ಅಟ್ಲೀಸ್ಟು ಆಕೆಗೆ ನೇರವಾಗಿ ಹೇಳೋ ತಾಕತ್ತಾದರೂ ಇದೆ, ಸರಿಯಾ? ರಕ್ಷಿತಾ ಈಗ ಕಾವ್ಯದ ಮೇಲೆ ಆಯ್ತಾ, ಕಾವ್ಯ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ರಕ್ಷಿತಾ ಕಾವ್ಯನ ಟಾರ್ಗೆಟ್ ಮಾಡ್ತಾಳೆ, ಕಾವ್ಯನ ಬಗ್ಗೆ ಯಾವಾಗಲೂ ನೆಗೆಟಿವ್ ಆಗಿ ಹೇಳ್ತಾಳೆ, ಹಾಗೆ ಹೀಗೆ ಅಂತ ಹೇಳೋರಿಗೆ ನಾನು ಒಂದೇ ಹೇಳೋದು ಆಯ್ತಾ, ಕಾವ್ಯನಿಂದ ರಕ್ಷಿತನಿಗೆ ಏನೂ ಆಗ್ಬೇಕಾಗಿಲ್ಲ. ಅವಳು ಬಿಗ್ ಬಾಸ್ ಗೇಮನ್ನು ಆಡೋಕೆ ಬಂದಿದ್ದಾಳೆ, ಬಿಗ್ ಬಾಸ್ನ ವಿನ್ ಆಗಕ್ಕೆ ಬಂದಿದ್ದಾಳೆ, ಅವಳಿಗೆ ಏನು ಅನ್ಸುತ್ತೆ ಅದನ್ನ ಹೇಳ್ತಾಳೆ, ತಗೊಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನಾನು ಈಗಲೂ ಚಾಲೆಂಜ್ ಮಾಡಿ ಹೇಳ್ತೀನಿ, ರಕ್ಷಿತಾ ಬಿಗ್ ಬಾಸ್ ಮನೆಯ centre of attraction. Bigg Boss ಮನೆಯಲ್ಲಿ ರಕ್ಷಿತಾ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರೋದಕ್ಕೇನೆ Bigg Boss team T R ಪಿಗೋಸ್ಕರ ಇದೆಲ್ಲ ಮಾಡ್ತಿದ್ದಾರೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಏನು ಇವತ್ತು ನಿನ್ನೆ ಎಪಿಸೋಡ್ ನೋಡಿ ಯಾರೆಲ್ಲ ಆಯ್ತಾ ಜಿಂಗ್ಚಕ ಮಾಡ್ತಿದಾರಲ್ವ, ಅಲ್ಲಿ ಕುತ್ಕೊಂಡಿರುವಂಥ ಕೆಲವರು ಕಂಟೆಸ್ಟೆಂಟ್ಗಳು ಜಿಂಗ್ಚಕ ಜಿಂಗ್ಚಕ ಮಾಡ್ತಿದಾರಲ್ಲ, ಈ ಜಿಂಗ್ಚಕ ಮಾಡೋ ಕಂಟೆಸ್ಟೆಂಟ್ ಬಂಡವಾಳ ಎಲ್ಲ ನಾನು ನೋಡ್ಬಿಟ್ಟಿದ್ದೀನಿ. ಎಂಬತ್ತೈದನೇ ಎಪಿಸೋಡು ಆಯಿತಾ, ತುಂಬ ನೋಡ್ಬಿಟ್ಟಿದ್ದೀನಿ. ಯಾರ್ಯಾರು ಯಾರ್ಯಾರಿಗೆ ಬಕೆಟ್ ಹಿಡಿತಾರೆ, ಯಾರ್ಯಾರು ಯಾರ್ಯಾರು ಸೇಫಾಗಿ ಆಡ್ತಿದ್ದಾರೆ. ಆ್ಯಕ್ಚುಲಾಗಿ ಇಲ್ಲಿ ಆಯಿತಾ ಸ್ಯಾಟರ್ಡೆ ಎಪಿಸಲ್ಲಿ ನಡೆದಿದ್ದೇನಪ್ಪ ಅಂತಂದರೆ, ಇಲ್ಲಿ ಫಸ್ಟ್ ಆಫ್ ಆಲು ಆಯ್ತಾ ರಾಶಿಕನ ಕ್ಯಾಪ್ಟನ್ಸಿ ಸರಿ ಇಲ್ಲ, ರಾಶಿಕನ ಉಸ್ತುವಾರಿ ಸರಿ ಇಲ್ಲ, ರಾಶಿಕ ಏನೋ ನಡೆಸ್ಕೊಟ್ಟಂತಹ ಈ ನಾಮಿನೇಷನ್ ಪ್ರಕ್ರಿಯೆ ಗೇಮೇ ಸರಿ ಇಲ್ಲ ಅಂದಂತಹ ಸುದೀಪ್ ಸರ್ ಅವರು ಹೆಂಗೆ ಕಾವ್ಯ ಕ್ಯಾಪ್ಟನ್ಸಿ ಆಗಿದ್ದು ಸರಿ ಇದೆ ಅಂತಾರೆ, ಕ್ವಶನ್ ಮಾರ್ಕ್ ಆಯ್ತಾ. ನಾನಿಲ್ಲಿ ಓಪನ್ ಆಗಿ ಕೇಳ್ತಿದ್ದೀನಿ, ಸುದೀಪ್ ಸರ ಹೇಳಿದ್ರು ಓಪನ್ ಆಗಿ ಏನಂತ, ಕ್ಯಾಪ್ಟನ್ಸಿ ಸರಿ ಇಲ್ಲ, ರಾಶಿಕೊಂದು ಗೇಮೇ ಅರ್ಥ ಮಾಡ್ಕೊಂಡಿಲ್ಲ, ಗೇಮೇ ಅರ್ಥ ಮಾಡ್ಕೊಂಡಲ್ಲೇ ಗೇಮ್ ಆಡಿದ್ದಾರೆ ಅಂತಂದ್ರು. ಹಂಗಿದ್ದ ಮೇಲೆ ಹೆಂಗೆ ಕಾವ್ಯ ಕ್ಯಾಪ್ಟನ್ಸಿ ಸರಿ ಇರುತ್ತೆ, ಹಂಗೆ ನ್ಯಾಯವಾಗಿ ಕ್ಯಾಪ್ಟನ್ ಆಗಿದ್ದಾಳೆ ಕಾವ್ಯ? ಇಲ್ಲಿ ಫೇವರಿಸಮ್ ಆಗಿ ತಾನೇ ಕಾವ್ಯ ಕ್ಯಾಪ್ಟನ್ ಆಗಿರೋದು. ಸುದೀಪ್ ಸರ್ ಹೇಳ್ತಿದಾರಪ್ಪ, ಇದು ನಾನು ಹೇಳ್ತಿಲ್ಲ ಆಯ್ತಾ, ನೀವು ಆಮೇಲೆ ನೀವು ನನ್ನ ಮೇಲೆ ಬರಬಾರ್ದು ಸರಿಯಾ, ಇದು ನನ್ನ ಮೇಲೆ ನೀವು ಆಮೇಲೆ ಆಪಾದನೆ ಹೊರಿಸ್ಬಾರ್ದು. ನಾನು ಹೇಳ್ತಿರೋದು ಸುದೀಪ್ ಸರ್ ಅವ್ರು ಏನು ಹೇಳಿದ್ದು ಅದನ್ನ ನಾನು ಹೇಳ್ತಾ ಇದ್ದೀನಿ.
ರಾಶಿಕನ್ ಕ್ಯಾಪ್ಟನ್ಸಿ ಸರಿ ಇಲ್ಲ, ಆಯ್ತಾ? ಕೊಟ್ಟಂತ ಗೇಮನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಲ್ಲೇ ಗೇಮ್ ಆಡಿದ್ದಾರೆ. ವಿನ್ ಆಗ್ಬೇಕಾದವ್ರು ಸೋತಿದ್ದಾರೆ, ಸೋಲ್ಬೇಕಾಗಿದ್ದಾರೆ ವಿನ್ ಆಗಿದ್ದಾರೆ. ಇದನ್ನ ಸುದೀಪ್ ಸರ್ ಅವರೇ ಇದನ್ನ ಹೇಳಿರೋದು, ಹಾಗಾಗಿ ನಾನು ನಿಮ್ಮ ಮುಂದೆ ಇಡ್ತೇನೆ. ಹಂಗಿದ್ರೆ ಹೆಂಗೆ ಆಯ್ತಾ ನ್ಯಾಯವಾಗಿ ಕಾವ್ಯ ಕ್ಯಾಪ್ಟನ್ ಆಗಿದ್ದಾಳೆ? ಓಕೆ, ರಕ್ಷಿತಾ ಹೇಳೋ ಪ್ರಕಾರವಾಗಿ ಆ ಮನೆಯಲ್ಲಿ ರಕ್ಷ ಕಾವ್ಯ ಕ್ಯಾಪ್ಟನ್ ಆಗಿದ್ದು ತುಂಬಾ ಜನಕ್ಕೆ ಇಷ್ಟ ಇಲ್ಲ, ಅದನ್ನ ಒಪ್ಕೊಳಕ್ ದಮ್ಮಿಲ್ಲ, ಅದನ್ನ ಓಪನ್ ಆಗಿ ಹೇಳಿದ್ರೆ ಇದ್ರಲ್ಲಿ ಏನ್ ತಪ್ಪಿದೆ? ಅಶ್ವಿನಿ ಗೌಡಗೆ ಹಾಗಾದ್ರೆ ಕಾವ್ಯ ಕ್ಯಾಪ್ಟನ್ ಆಗಿದ್ದು ಇಷ್ಟ ಇದೆಯಾ? ಧ್ರುವನ್ಗೆ ಇಷ್ಟ ಇದೆಯಾ? ಹ್ಮ್ ರಾಶಿಕಾಗ್ ನಿಜವಾಗ್ಲೂ ಮನಸ್ಪೂರ್ವಕವಾಗಿ ಇಷ್ಟ ಇದೆಯಾ? ಅಲ್ಲಿ ಕಾವಿನ ಬಕೆಟ್ ಆಗಿರುವಂತಹ ಯಾರು ಯಾರು ಸ್ಪಂದನ ಮತ್ತು ಧನುಷ್ ಗೌಡಗ್ ಬಿಟ್ರೆ ಕಾವ್ಯ ಕ್ಯಾಪ್ಟನ್ ಆಗಿರೋದು ಯಾರಿಗೂ ಇಷ್ಟ ಇಲ್ಲ. ಅವ್ರು ಏನ್ ಗೊತ್ತಾ, ಈಗ ಕ್ಯಾಕು ಸುಗುದ್ರಲ್ವಾ ಸುದೀಪ್ ಸರ್ ಅವರು, ಗೇಮನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಆಡಿಲ್ಲ, ಎಲ್ಲ ಫೇವರಿಸಮ್ ಆಗಿ ಆಡಿದ್ದೀರಾ, ರಾಶಿಕಾ ಕರೆಕ್ಟಾಗಿ ಉಸ್ತುವಾರಿ ನಿಭಾಯಿಸಿಲ್ಲ ಏನು ಅಂದ್ರಲ್ಲ, ಈಗ ಅದಕ್ಕೆ ಬೆಣ್ಣೆ ಹಚ್ಚಕ್ಕೆ ಇವರೆಲ್ಲ ಹ್ಞೂ ಆಯ್ತು ಕಾವ್ಯ ಕ್ಯಾಪ್ಟನ್ ಆಗಿರೋದು ನಮ್ಗೆ ಇಷ್ಟ ಇದೆ ಅಂತ ಒಪ್ಕೊಂಡಿದ್ದಾರೆ. ಅಷ್ಟು ಬಿಟ್ರೆ ಬೇರೆ ಏನೂ ಇಲ್ಲ. ಓಕೆ, ರಕ್ಷಿತನ್ನ ನೆಗೆಟಿವ್ ಮಾಡ್ತಿದಾರ ಬಿಗ್ ಬಾಸ್ ಟೀಮು ಅಂತಂದ್ರೆ ನನ್ನ ಪ್ರಕಾರವಾಗಿ ನಾನು ನೆಗೆಟಿವ್ ಅಂತನೂ ಹೇಳಲ್ಲ, ಪಾಸಿಟಿವ್ ಅಂತನೂ ಹೇಳಲ್ಲ. ನಾನು ಹೇಳೋದು ಅಂದ್ರೆ Bigg Boss team T R P ಮಾಡ್ಕೊತಿದ್ದಾರೆ, ದುಡ್ಡು ಮಾಡ್ಕೊತಿದ್ದಾರೆ ಅಂತ ಹೇಳ್ತೀನಿ ನಾನಷ್ಟೇ. ಈಗ ರಕ್ಷಿತನ ಎಲ್ಲದಲ್ಲೂ ಮಧ್ಯ ಇಟ್ಟು ಮಧ್ಯ ಇಟ್ಟು ಅವರು ಅವಳನ್ನ ತಪ್ಪಾಗಿ ತೋರ್ಸೋದಾಗ್ಲಿ ಒಂದು ನೆಗೆಟಿವ್ ಆಗಿ ತೋರ್ಸೋದಾಗ್ಲಿ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರಿಗೆ ಟಿ ಆರ್ ಪಿ ಸಿಗ್ತಿದೆ, ಹಂಗಾಗಿ ಮಾಡ್ತಿದ್ದಾರೆ. ಅದು ಬಿಟ್ಟು ಬೇರೆ ಏನೂ ಇಲ್ಲ. ಅದಲ್ಲದೇನೆ ನಿನ್ನೂ ನಾನು ನಿಮಗೆ ಹೇಳುವ ಒಂದು ಮೂರು ಪಾಯಿಂಟ್ ಏನು ಅಂತಂದ್ರೆ, ರಕ್ಷಿತನಿಗೆ ವರ್ಡ್ಸನ್ನ ಮಾತಾಡಕ್ಕೆ ಬರಲ್ಲ, ಕನ್ನಡನ ಅವಳಿಗೆ ಕರೆಕ್ಟಾಗಿ ಆಯ್ತಾ ಫ್ಲೂಯೆಂಟಾಗಿ ಮಾತಾಡೋಕ್ಕೆ ಬರಲ್ಲ. ಫ್ಲೂಯೆಂಟಾಗಿ ಮಾತಾಡೋಕ್ಕೆ ಬರುವ ಬರ್ದಂತಹ ಲ್ಯಾಂಗ್ವೇಜಲ್ಲಿ ನಾವೇನು ಮಾತನಾಡಿದ್ರು ಕೂಡ ಅದು ಕೆಲವೊಮ್ಮೆ ತಪ್ಪಾಗೇ ಆಗುತ್ತೆ. ರಕ್ಷಿತಂದು ಫಾಲ್ಟು ಅದೇ. ಅಂದರೆ ರಕ್ಷಿತ ಹೇಳಕ್ಕೆ ಹೊರಟ ವಿಷಯನ ಫ್ಲೂಯೆಂಟಾಗಿ ಕನ್ನಡ ಬಂದಿದ್ರೆ ಅವಳು ಹೆಂಗೆ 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 ಹೇಳಿರೋಳು ಗೊತ್ತಾ ಕಾವ್ಯಂದು ಕ್ಯಾಪ್ಟನ್ಸಿ ಬಗ್ಗೆ? ಸರ್ ನನಗೆ ಯಾಕೋ ಆಯ್ತಾ ಕಾವ್ಯ ಕ್ಯಾಪ್ಟನ್ ಆಗಿದ್ದು ಫೇವರಿಸಮ್ ಇಂದ, ರಾಶಿಕಾ ಮಾಡಿ ಫೇವರಿಸಮ್ ಇಂದ ಕಾವ್ಯ ಕ್ಯಾಪ್ಟನ್ ಆಗಿದ್ದಾಳೆ. ಅದಲ್ದೇನೆ ಗೇಮ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡೇನೆ, ಗೇಮ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಆಡ್ದೇನೆ ಸೋಲ್ಬೇಕಾದವ್ರು ಗೆದ್ದಿದ್ದಾರೆ, ಗೆದ್ಬೇಕಾದವ್ರು ಸೋತಿದ್ದಾರೆ. ಆ್ಯಕ್ಚುಲಾಗಿ ಈ ಗೇಮಲ್ಲಿ ಗೆಲ್ಬೇ ಕ್ಯಾಪ್ಟನ್ಸಿ ಗೇಮಲ್ಲಿ ಗೆಲ್ಬೇಕಾಗಿದ್ದೆ ಗಿಲ್ಲಿ ರಘು. ಸರ್ ಕಾವ್ಯ ಕ್ಯಾಪ್ಟನ್ ಆಗಿರೋದು ಈ ಮನೆಯಲ್ಲಿ ಸ್ವಲ್ಪ ಜನಕ್ಕೆ ಇಷ್ಟ ಇಲ್ಲ, ಇದ್ರು ಹೇಳೋದು ದಮ್ಮಿಲ್ಲ ಸರ್ ಅಂತೇಳಿ ನಮಗೆ ಬಂದಿರೋ ಕನ್ನಡದಲ್ಲಿ ಹೇಳೋದಾಗಿದ್ರೆ ಅವಳು ಹಂಗೆ ಹೇಳಿರೋಳು. ಬಟ್ ಅವಳಿಗೆ ಬರಲ್ಲ ಪಾಪ. ಅವಳಿಗೆ ಬಂದಿದ್ದಿದ್ರೆ ಇನ್ನೂ ಲೋಕಲ್ ಕನ್ನಡ ಬಂದಿದ್ರೆ ಸಾರ್ ಎಲ್ಲ ಫ್ರಾಡ್ ನನ್ನ ಮಕ್ಕಳು ಸರ್ ಹೇಳಕ್ ದಮ್ಮೇ ಇಲ್ಲ ಅಂದಿರೋಳು ಆಯ್ತಾ. ಬಟ್ ಅವಳಿಗೆ ಹೇಳಕ್ಕೆ ಬರಲ್ಲ, ಸರಿಯಾ? ಹೇಳಕ್ ಬರ್ದಿಲ್ದಾಗ ಏನ್ ಮಾಡ್ತಾಳೆ ಆಯ್ತಾ? ಇಲ್ಲಿ ಸುದೀಪ್ ಸರ್ ಅವ್ರದ್ದು ತಪ್ಪಿಲ್ಲ, ಯಾಕೆಂದ್ರೆ ಸುದೀಪ್ ಸರ್ ಅವರು ಒಂದು ಸ್ಕ್ರಿಪ್ಟ್ ಕೊಡ್ತಾರೆ, ಅವರು ಫ್ರೈಡೇ ನೈಟ್ ಬರ್ತಾರೆ, ಆ ಸ್ಕ್ರಿಪ್ಟನ್ನು ನೋಡ್ತಾರೆ, ಆಮೇಲೆ ಹೈಲೈಟನ್ನು ತೋರಿಸ್ತಾರೆ ಅವರಿಗೆ. ಹೈಲೈಟನ್ನು ತೋರಿಸಿ ಅವ್ರು ಏನು ಹೇಳ್ಬೇಕು ಅಂತ ಹೇಳಿದ್ರೆ ಅದು ಬರ್ಕೊಡ್ತಾರೆ, ಸುದೀಪ್ ಸರ್ ಹೇಳ್ತಾರೆ. ಪಾಪ ಸುದೀಪ್ ಸರ್ ಅವರು ಯಾರನ್ನೂ ಫೇವರಿಸಮ್ನು ಮಾಡಲ್ಲ, ಯಾವ ಕಂಟೆಸ್ಟೆಂಟ್ಗಳು ಸಪೋರ್ಟು ಮಾಡಲ್ಲ. ಅವರಿಗೆ ಒಂದು ಏನು ಆ ವೀಕನ್ನ ಒಂದು ಟಿ ಆರ್ ಪಿಯ ಮೇಲೆ ಒಂದು ಸ್ಯಾಟರ್ಡೆ ಸಂಡೇ ಕಂಟೆಂಟ್ ಇರುತ್ತೆ. ಯಾಕೆ ಅಂತಂದರೆ ಆ್ಯಕ್ಚುಲಾಗಿ ಆ ವಾರದಲ್ಲಿ ಟಿ ಆರ್ ಪಿ ಯಾರು ಹೆಚ್ಚಿಗೆ ತಗೊಂಡಿದೆ? Secret room. ಹಂಗಾದ್ರೆ ಸೀಕ್ರೆಟ್ ರೂಮಲ್ಲಿ ಇದ್ದಂತಹ ರಕ್ಷಿತನ್ಗೆ ಕ್ವಶನ್ ಮಾಡಬೇಕು. ರಕ್ಷಿತನ್ನೇ ನೋಡಿ, ರಕ್ಷಿತನ್ ಬಗ್ಗೆನೇ ಪ್ಲಸ್ಸು ಮಾತಾಡಬೇಕು, ರಕ್ಷಿತನ್ ಬಗ್ಗೆನೇ ಮೈನಸ್ಸು ಮಾತಾಡಬೇಕು, ರಕ್ಷಿತನ್ ಬಗ್ಗೆನೇ ಆಯ್ತಾ ಅವ್ರು ಎಲ್ಲದನ್ನೂ ಮಾತಾಡಬೇಕು. ಆ ವೀಕಿನ ಟಿ ಆರ್ ಪಿನ ಪಕ್ಕಕ್ಕೆ ಇಟ್ಕೊಂಡು, ಸರಿಯಾ? ಅಲ್ಲೊಂದು ಅವ್ರಿಗೊಂದು ಕ್ಯಾಲ್ಕುಲೇಟ್ ಸಿಗುತ್ತೆ. ಅದಾದ ಮೇಲೆ ನಾನು ಹೇಳಕ್ ಬರ್ತಿರೋದು ಏನು ಗೊತ್ತಾ, ಇನ್ನೂ ಒಂದು ವಿಷಯ ನಾನು ಹೇಳ್ಬೇಕು ಅಂತಂದ್ರೆ, ಖಂಡಿತವಾಗ್ಲೂ ಆಯ್ತಾ Rakshita Bigg Boss Kannada season twelve ಅಲ್ಲಿ ಆಯ್ತಾ ಅವಳೊಂಥರ ಆಯ್ತಾ ಬಿಗ್ ಬಾಸ್ ಮನೆಗೆ ಒಂಥರ ಹೆಂಗೆ ಹೇಳಿ ಹೆಂಗೆ ಹೇಳಿ ಆಯ್ತಾ ಈ ಒಂಥರ ಸೆಂಟರ್ ಆಫ್ ಅಟ್ರಾಕ್ಷನ್ ಆಯ್ತಾ. ಅವಳೊಂಥರ ಹೆಂಗೆ ಅಂತಂದ್ರೆ ಅದೊಂಥರ ಬ್ಯೂಟಿಫುಲ್ ಸೋಲ್ ಅವಳು. ಆ ಬಿಗ್ ಬಾಸ್ ಮನೇಲಿ ಅವಳಿದ್ರೇನೆ ನೋಡೋಕ್ಕೊಂದು ಕಳೆ, ಅವಳಿದ್ರೇನೆ ಚಂದ ಬಿಗ್ ಬಾಸ್ ಮನೆಗೆ. ಯಾರ್ಯಾರೆಲ್ಲ ನೆಗೆಟಿವ್ ಆಗಿ ಆಯ್ತಾ ಟಮಟೆ ಬಡಿತಿದ್ದೀರ, ಜಿಂಚಕ ಮಾಡ್ತಿದ್ದೀರಲ್ಲ, ನಿಮ್ಮೆಲ್ಲರಿಗೂ ಒಂದೇ ಹೇಳೋದು, ಆ ಹುಡ್ಗಿನ ಯಾರು ಅಳ್ಳಾಡ್ಸೋಕ್ಕಾಗಲ್ಲ. ಫೈನಲಲ್ಲಿ ನಿಂತಿರ್ತಾಳೆ, ಫೈನಲಲ್ಲಿ ನಿಂತು ಆಯ್ತಾ ವಿನ್ ಆಗಂತ ಚಾನ್ಸಸ್ಸು ಕೂಡ ಇದೆ. ಆಮೇಲೆ ಗಿಲ್ಲಿ ಏನು ಆಯ್ತಾ ಕಾವ್ಯನ್ಗೆ ತುಂಬಾ ಸಪೋರ್ಟ್ ಮಾಡ್ತೀನಿ ಅಂತಾರಲ್ವಾ, ಕಾವ್ಯ ಹೇಳ್ತಾಳೆ ಗಿಲ್ಲಿ ನನಗೆ ಯಾರಿಗೂ ಸಪೋರ್ಟೇ ಮಾಡಿಲ್ಲ ಅಂತಾಳೆ. ಆಮೇಲೆ ಗಿಲ್ಲಿ ಇವತ್ತೇನು ಕಾವ್ಯನ ಪರವಾಗಿ ಮಾತನಾಡಿದ್ರು ಆಯ್ತಾ, ರಕ್ಷಿತಾ ಹೇಳಿದ್ದು ತಪ್ಪು ಇಲ್ಲ, ಕಾವ್ಯ ಕ್ಯಾಪ್ಟನ್ ಆಗಿ ನಮಗೆ ಇಷ್ಟ ಇದೆ ಹಂಗೆ ಹಿಂಗೆ ಅಂತೇಳಿ. ನಾನು ಈಗಲೂ ಹೇಳ್ತಾ ಇದ್ದೀನಿ, ಗಿಲ್ಲಿ ನೀನು ಕಣ್ಣನ್ನ ತುಂಬಾ ಓಪನ್ ಮಾಡಿ ನೋಡು ಆಯ್ತಾ, ಕಾವ್ಯ ನೀನು ಸೋಲಕ್ಕೆ ಕಾವ್ಯನೇ ಕಾರಣ ಆಗಲಿಲ್ಲ ಅಂದರೆ ನಾನು ಹೆಸರು ಚೇಂಜ್ ಮಾಡ್ಕೊಂಡ್ಬಿಡ್ತೀನಿ. ಯಾಕೆ ಅಂತಂದರೆ ಗಿಲ್ಲಿ ವಿನ್ ಆಗೋದು ಅವನು ಇವತ್ತಿಂದ ಅವನಾಗಿ ಗೇಮ್ ಆಡಿ ಕಾವ್ಯನ ಪಕ್ಕಕ್ಕಿಟ್ಟು ಗೇಮ್ ಆಡಕ್ಕೆ ನಿಂತ್ರೆ ಮಾತ್ರ ಗಿಲ್ಲಿ ವಿನ್ ಆಗ್ತಾನೆ, ಇಲ್ವಾ ಗಿಲ್ಲಿ ವಿನ್ ಆಗೋ ಚಾನ್ಸೇ ಇಲ್ಲ. ಯಾಕೆಂದರೆ ಇಲ್ಲಿ ಎಲ್ಲರ ನಾಡಿ ಮಿಡಿತಗಳು ಯಾವ ಕಡೆಗೆ ವಾಲುತ್ತೆ ಅದು ಬೇರೆ ಕಡೆಗೆ ವಾಲುತ್ತೆ. ಪ್ರತಿ ಸೀಸನ್ನಲ್ಲೂ ವಿನ್ನರ್ನ ಯಾರನ್ನ ತುಂಬ ಹಾಕೊಂಡು ಮೆರೆಸ್ತಾ ಇರ್ತಾರೆ ನೋಡಿ, ಡಮ್ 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 ಅಂತೇಳಿ, ಅವನನ್ನ ಪಕ್ಕಕ್ಕಿಡೋ ಅಂತ ಒಂದು ಟೈಮ್ ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಗಿಲ್ಲಿ ನಿನ್ನ ಗೇಮ್ ಇದು, ನೀನಾಡು, ನೀನು ವಿನ್ ಆದ್ರೂ ನಾನಂತೂ ತುಂಬ ಖುಷಿ ಪಡ್ತೀನಿ. ಬಟ್ ನೀನೇನು ಈ ಕಾವು ಕಾವು ಅನ್ನೋ ಗುಂಗಲ್ಲಿದೆಯಾ, ದಯವಿಟ್ಟು ಅದರಿಂದ ಹೊರಗಡೆ ಬಾ ಅಂತೀನಿ. ನನಗೆ ಕಾವಿನ ಮೇಲೆ ಸಿಟ್ಟಿದೆ, ಕೋಪ ಇದೆ, ಮತ್ತೊಂದಿದೆ ಅಂತಲ್ಲ. ಕಾವ್ಯ ಏನ್ ಗೊತ್ತಾ, ಈ ಕಡೆ ಹಾವು ಮುಲಿ ಮ ಹಾವು ಸರಿ ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು ಅನ್ನೋ ರೀತಿ ಗೇಮ್ ಆಡ್ತಿದ್ದಾಳೆ. ತುಂಬ ತುಂಬ ಕ್ಯಾಲಿಕೇಟ್ ಮೈಂಡ್ ಅಂತಂದ್ರೆ ಅದು ಕಾವ್ಯ. ತುಂಬ ಸೇಫ್ ಆಗಿ ಕ್ಯಾಲಿಕೇಟ್ ಮಾಡಿಕೊಂಡು ಈ ಕಡೆ ಗಿಲ್ಲಿ ಜೊತೆ ಇದ್ದಂಗೂ ಇರಬೇಕು, ಗಿಲ್ಲಿ ಜೊತೆ ಇಲ್ದಂಗೂ ಇರಬೇಕು. ಫಸ್ಟ್ ಆಫ್ ಆಲು ಅವಳಿಗೆ ಗಿಲ್ಲಿ ಕಂಡ್ರೆ ಇಷ್ಟನೇ ಇಲ್ಲ. ಆ ಫೇಕು, ಆ ಕನ್ನಿಂಗ್ ಸ್ಮೈಲು ಇದನ್ನೆಲ್ಲ ನಾವು ನೋಡ್ಬಿಟ್ಬಿಟ್ಟಿದೀವಿ. ನೆಗೆಟಿವ್ ಮಾಡೋರು ಮಾಡಿ, ನೀವು ಬಂದು ಕಮೆಂಟಲ್ಲಿ ನಿಮಗೆ ಕಾವ್ಯನ ಕಂಡ್ರೆ ಆಗಲ್ಲ ಹಿಂಗೆ ಅಂತೀರ, ಬರ್ಕೊಡ್ತೀನಿ ಆಯಿತಾ. ಹೊರ್ಗಡೆ ಹೋದ್ಮೇಲೆ ಕಾವ್ಯ ಗಿಲ್ಲಿ ನಟ ಮೂಸು ನೋಡಲ್ಲ, ಇದು ಬರ್ದಿಟ್ಕೊಳ್ಳಿ. ಆಮೇಲೆ ರಕ್ಷಿತನ್ಗೆ ಹೇಳ್ತಾ ಇದ್ದೀರಲ್ವ, ಅವಳು ಹಂಗೆ ಹಿಂಗೆ, ಅವಳು ನೆಗೆಟಿವು, ಅವಳು ಸರಿ ಇಲ್ಲ, ಅವಳು ಡ್ರಾಮಾ, ಅವಳು ಮೆಂಟಲ್ಲು ಆಯಿತಾ, ಅವಳು ಎಂಥದ್ದು, ಅವಳು ಅವಳದು ಮುಖನ ಬಯಲಾಗಿದೆ ಈಗ, ಅವಳ ಮುಖನ ಸುದೀಪ್ ಸರ್ ಅವ್ರು ಬಯಲು ಮಾಡಿದ್ದಾರೆ, ಧ್ರುವಂತ್ ಬಯಲು ಮಾಡಿ, ಯಾರು ಯಾರನ್ನೂ ಆಯಿತಾ ರಿವೀಲ್ ಮಾಡೋಕ್ಕಾಗಲ್ಲ. Every one have two face ಆಯಿತಾ. ಈಗ ಕ್ಯಾಮ್ರಾ ಮುಂದೆ ನಾಟಕ ಆಡ್ತಿರೋರು ರಕ್ಷಿತನ್ ಥರನೇ ಆನೆಸ್ಟಾಗಿದ್ದು ತೋರಿಸ್ಲಿ, ಆಮೇಲೆ ನಾನು ಹೇಳ್ತೀನಿ. ಅಟ್ಲೀಸ್ಟ್ ಆ ಹುಡುಗಿ ಮನ್ಸಿಗೆ ಅನ್ಸಿದ್ದದನ್ನು ಧೈರ್ಯವಾಗಿ ಹೇಳ್ತಾಳೆ, ಆ ತಾಕತ್ತಾದರೂ ಇದೆ ಅವಳಿಗೆ, ನನಗೆ ಹಿಂಗೆ ಅನ್ನಿಸ್ತು ನಾನು ಹೇಳ್ತೀನಿ ಅಂತ. ಕೆಲವರು ಆಯಿತಾ ಹಂಗೆ ಡ್ರಾಮಾ ಆಡ್ತಿದಾರಲ್ವ, ಕ್ಯಾಮ್ರಾ ಇದೆ ಅಂತೇಳಿ ಅಯ್ಯಯ್ಯೋ ನಾನು ತುಂಬ ಒಳ್ಳೆಯವರು, ನಾವು ತುಂಬ ಒಳ್ಳೆಯವರು ಅಂತೇಳಿ, ಕ್ಯಾಮ್ರಾ ಇಲ್ದಾಗ ಯಾರ್ಯಾರು ಏನು ಅನ್ನೋದನ್ನ ಆಯಿತಾ ಜನನೂ ನೋಡ್ತಾರೆ. ಓಕೆ, it's okay, ನಾನು ಅದ್ರ ಬಗ್ಗೆ ಏನು ಹೇಳಲ್ಲ. ಒಟ್ಟಾರೆಯಾಗಿ ಸ್ಯಾಟರ್ಡೆ ಎಪಿಸೋಡಲ್ಲಿ ಒಂದಂತೂ ಕ್ಲಿಯರ್ ಆಗಿದೆ ನನಗೆ, ಅಂದರೆ ಈ ವೀಕು ಎಲ್ಲರೂ ರಕ್ಷಿತನ ಮೇಲೆ ಮುಗಿ ಬೀಳ್ತಾರೆ, ಎಲ್ಲರೂ ನಾಮಿನೇಶ್ ಅಂದರೆ ರಕ್ಷಿತನ ನಾಮಿನೇಟ್ ಮಾಡೋದು ಎದ್ದು ಕಾಣ್ತಾ ಇದೆ, ಎಲ್ಲರೂ ರಕ್ಷಿತನ ಟಾರ್ಗೆಟ್ ಮಾಡೋದು ಕೂಡ ಎದ್ದು ಕಾಣ್ತಾ ಇದೆ. ಆದರೆ ಒಂದು ತಿಳ್ಕೊಳ್ಳಿ, ರಕ್ಷಿತನ ಟಾರ್ಗೆಟ್ ಮಾಡಿ ಮಾಡ್ದಂಗೆ ಮಾಡಿ ಮಾಡ್ದಂಗೆ ರಕ್ಷಿತ ಸ್ಟ್ರಾಂಗ್ ಆಗ್ತಾ ಹೋಗ್ತಾರೆ.